ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇದು ಟೀನೇಜರ್ಸ್ಗೆ ಮತ್ತು ನಮ್ಮ ಏಜ್ನವರಿಗೂ ದೊಡ್ಡವರಿಗೂ ಎಲ್ಲರಿಗೂ ಈ ಸಮಸ್ಯೆ ಇರ್ತದೆ, ಆಯಿತಾ? ಈ ಸಮಸ್ಯೆಗೆ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಅಂತ ಇಲ್ಲ, 13 ವರ್ಷ ಆದ ನಂತರ ಪ್ರತಿಯೊಬ್ಬರಿಗೂ ಕೂಡ ಈ ಸಮಸ್ಯೆ ಬರುತ್ತೆ. 13 ವರ್ಷಕ್ಕೆ ಸ್ಟಾರ್ಟ್ ಆದರೆ ಆಮೇಲೆ ಅವರು ಎಷ್ಟು ವರ್ಷ ತನಕ ಇರ್ತಾರೆ ನೋಡಿ, ಅಲ್ಲಿ ತನಕನೂ ಈ ಪ್ರಾಬ್ಲಮ್ ಇರುತ್ತೆ. ಇದು ಏಜ್ ಆದ ಕೂಡಲೇ ಅಂದರೆ ಮುಖ ಎಲ್ಲ ರಿಂಕಲ್ಸ್ ಎಲ್ಲ ಬಂದ ನಂತರ ಹೋಗುತ್ತೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಇದು ಶಾಶ್ವತವಾಗಿ ಹಾಗೆ ಉಳಿಯುತ್ತೆ. ನೀವು ಅದು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಅಂದರೆ ನಿಮಗೆ ಬರ್ತಾ ಇದೆ ಅಂತ ಹೇಳುವಾಗನೇ ಇದ್ರ ಬಗ್ಗೆ ಕೇರ್ ಮಾಡಿ ಅದನ್ನು ರಿಮೂವ್ ಮಾಡಿದರೆ ನಿಮಗೆ ಆಮೇಲೆ ಉಂಟಲ್ಲ ಮುಂದೆ ಏಜ್ ಆಗುವಾಗ ಎಂತಾಗ್ತದೆ ಅಂತ ಹೇಳಿದರೆ, ನೀವು ಅದನ್ನು ಚಿಕ್ಕದಿರುವಾಗನೇ ಇದು ತೆಗೆದಿದ್ರೆ ಎಂತಾಗ್ತದೆ ಅಂತ ಹೇಳಿದ್ರೆ ಮೂಗಿನ ಶೇಪ್ ಕೂಡ ಚೇಂಜ್ ಆಗುವ ಚಾನ್ಸಸ್ ಇದೆ. ಅಂದರೆ ನಿಮ್ಮ ಏಜ್ ದೊಡ್ಡ ದೊಡ್ಡದು ಆಗ್ತಾ ಆಗ್ತಾ ಉಂಟಲ್ಲ, ಅದು ತುಂಬ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಆಗಿ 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 ಮೂಗಿನ ಶೇಪ್ ಚೇಂಜ್ ಆಗುವ ಚಾನ್ಸಸ್ ಇರ್ತದೆ. ಕೆಲವರಿಗೆ ಎಂತ ಆಗ್ತದೆ ಅಂತ ಹೇಳಿದ್ರೆ ಮೂಗಿನ ಮೇಲೆ ಗುಳ್ಳೆ ಗುಳ್ಳೆ ಥರ ಬರುವಂಥ ಚಾನ್ಸಸ್ ಇರ್ತದೆ. ಆಮೇಲೆ ಎಂತ ಆಗ್ತದೆ ಅಂತ ಹೇಳಿದ್ರೆ ಅದು ನೀವು ಚಿಕ್ಕದಿರುವಾಗನೇ ತೆಗೆದೇ ಇದ್ರೆ ಎಂತ ಆಗ್ತದೆ ಅಂತ ಹೇಳಿದ್ರೆ ಅದು ಬ್ಲ್ಯಾಕ್ ಹೆಡ್ಸ್ ಎಲ್ಲ ತುಂಬ ಗಟ್ಟಿಯಾಗಿ ಆಮೇಲೆ ನಿಮಗೆ ಅದು ತೆಗಿಲಿಕ್ಕೆ ಆಗೋದಿಲ್ಲ, ಆ ಥರ ಆಗಿರುತ್ತೆ, ಆಯಿತಾ? ಇವಾಗ ನಾನು ಸುಲಭವಾಗಿ ಮನೆಯಲ್ಲೇ ಬ್ಲ್ಯಾಕ್ ಹೆಡ್ಸ್ ಹೇಗೆ ರಿಮೂವ್ ಮಾಡೋದು ಅಂತ ಹೇಳ್ಕೊಂಡು ಹೇಳ್ತೇನೆ. ಇದಕ್ಕೆ ಜಾಸ್ತಿ ಎಂತ ಸಹ ಐಟಮ್ ಬೇಡ, ಆಯಿತಾ? ತುಂಬ ನೀವು ಪಾರ್ಲರಿಗೆಲ್ಲ ಹೋದರೆ ಬ್ಲ್ಯಾಕ್ ಹೆಡ್ ತೆಗಿತಾರೆ. ತೆಗಿಯುವಾಗ ಎಂತ ಮಾಡ್ತಾರೆ ಅಂತ ಹೇಳಿದ್ರೆ ಅವರು ಒಂದು ಪಿನ್ನನ್ನು ಯೂಸ್ ಮಾಡಿಕೊಂಡು ತೆಗಿತಾರೆ. ನಿಮಗೆ ಪಾರ್ಲರಿಗೆ ಹೋಗಿ ಅಭ್ಯಾಸ ಇರುವವರಿಗೆ ಗೊತ್ತಿರ್ತದೆ, ಒಂದು ಪಿನ್ ಥರ ಬರ್ತದೆ, ಕಡ್ಡಿ ಸೂಜಿ ಥರ ಬರ್ತದೆ, ಅದಕ್ಕೆ ಒಂದು ಚಿಕ್ಕದು ಇದು ರೌಂಡ್ ಇರ್ತದೆ, ಅದರಿಂದ ಅವರು ರಿಮೂವ್ ಮಾಡ್ತಾರೆ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ನೋವು ಆಗ್ತದೆ, ಆಯಿತಾ? ನಾನಿವತ್ತು ನೋವು ಆಗದೆ ಬ್ಲ್ಯಾಕ್ ಹೆಡ್ಸನ್ನು ಸಂಪೂರ್ಣವಾಗಿ ಬುಡ ಸಮೇತ ಕ್ಲಿಯರ್ ಆಗಿ ತೆಗೆಯೋದು ಹೇಗೆ ಅಂತ ಹೇಳ್ಕೊಂಡು ತೋರಿಸ್ತೇನೆ. ಇವಾಗ ನಾನು 3 ಸ್ಟೆಪ್ ತೋರಿಸ್ತೇನೆ. 3 ಸ್ಟೆಪ್ ಕೂಡ ನೀವು ಮಾಡಿದರೆ ಉಂಟಲ್ಲ, ಆವಾಗ ನಿಮಗೆ ಖಂಡಿತವಾಗಿ ಬುಡ ಸಮೇತ ಬ್ಲ್ಯಾಕ್ ಹೆಡ್ಸ್ ಉಂಟಲ್ಲ ಅದು ರಿಮೂವ್ ಆಗಿ ಹೋಗ್ತದೆ. 3 ಸ್ಟೆಪ್ ಮಾಡಲೇಬೇಕು. ಕೆಲವರು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ ಒಂದು ಮಾಡಿ ಒಂದು ಬಿಡ್ತಾರೆ, ಹಾಗೆ ಮಾಡಿದ್ರೆ ಪ್ರಯೋಜನ ಇಲ್ಲ, ಹೋಗುದಿಲ್ಲ. ಯಾಕಂತ ಹೇಳಿದ್ರೆ ನಾವು ಪಿನ್ನೆಲ್ಲ ಯೂಸ್ ಮಾಡ್ತಾ ಇಲ್ಲಲ್ಲ, ಆದ ಕಾರಣಕ್ಕೆ ಹೇಳೋದು. 3 ಸ್ಟೆಪ್ಪನ್ನು ಯೂಸ್ ಮಾಡಲೇಬೇಕು. ಮತ್ತು ಇದನ್ನು ಹೆಣ್ಣು ಮಕ್ಕಳು ಕೂಡ ಮಾಡ್ಬೋದು, ಗಂಡು ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ಗಂಡು ಮಕ್ಕಳು ಮಾಡಬಾರ್ದು ಅಂತ ಹೇಳ್ಕೊಂಡು ಯಾವುದ್ರಲ್ಲೂ ಕೂಡ ಬರ್ದಿಲ್ಲ. ಯಾಕಂತ ಹೇಳಿದ್ರೆ ಗಂಡು ಮಕ್ಕಳಿಗೂ ಕೂಡ ಪಿಂಪಲ್ ಕೂಡ ಆಗುತ್ತೆ, ಬ್ಲ್ಯಾಕ್ ಹೆಡ್ಸ್ ಕೂಡ ಆಗುತ್ತೆ. ಇದು ಸಾಮಾನ್ಯವಾಗಿ ಬ್ಲ್ಯಾಕ್ ಹೆಡ್ಸ್ ಎಲ್ಲಿ ಇರ್ತದೆ ಅಂತ ಹೇಳಿದ್ರೆ ಈ ಜಾಗದಲ್ಲಿ ಇರ್ತದೆ ನೋಡಿ, ಮೂಗಿನ ಈ ಜಾಗದಲ್ಲಿ ಇರ್ತದೆ, ಮತ್ತು ಇಲ್ಲಿ ಇರ್ತದೆ ನೋಡಿ, ಈ ಜಾಗದಲ್ಲಿ ಇರ್ತದೆ. ನಾನು ಇದನ್ನು ಈಗ ಹೇಗೆ ತೆಗೆಯುವುದು ಅಂತ ಹೇಳ್ಕೊಂಡು ಹೇಳ್ತೇನೆ. ಈಗ ಫಸ್ಟ್ ಸ್ಟೆಪ್ ನಂಬರ್ 1 ಮಾಡುವ. ಸ್ಟೆಪ್ ನಂಬರ್ 1 ಮಾಡೋದಕ್ಕಿಂತ ಮುಂಚೆ ಎಂತ ಮಾಡಬೇಕು ಅಂತ ಹೇಳಿದರೆ ನೋಡಿ, ನಾನು ಈ ಥರ ಒಂದು ಕರ್ಚಿಫ್ ತಗೊಂಡಿದ್ದೇನೆ, ಆಯಿತಾ? ಯಾವುದಾದ್ರೂ ನಿಮ್ಮದು ಹಳೆಯ ಕರ್ಚಿಫೇ ತಗೋಬೇಕಂತ ಇಲ್ಲ, ಹಳೆಯ ಕಾಟನ್ ಬಟ್ಟೆ ಇರುತ್ತಲ್ಲ, ಕಾಟನ್ ಬಟ್ಟೆ ಎಂತ ಮಾಡಿ ಅಂತ ಹೇಳಿದರೆ ಬಿಸಿ ನೀರಿನಲ್ಲಿ ಚಂದ ಮಾಡಿ ಅದ್ದಿ, ಆಯಿತಾ? ಇದು ಸ್ಟೆಪ್ ನಂಬರ್ 1 ಮಾಡೋದಕ್ಕಿಂತ ಮುಂಚೆ ಇದನ್ನು ಮಾಡಬೇಕು. ಬಿಸಿ ನೀರಿನಲ್ಲಿ ಚಂದ ಮಾಡಿ ಅದ್ದಿ. ಈ ಟವಲ್ ಬಿಸಿ ಬಿಸಿ ಅಂದರೆ ತುಂಬ ಬಿಸಿ ಬೇಡ ನಿಮಗೆ, ಅಂದರೆ ನಿಮ್ಮ ಮುಖಕ್ಕೆ ಎಷ್ಟು ಬಿಸಿ ಆಗ್ತದೆ ಅನುಭವ ಆಗ್ತದೆ ನಿಮ್ಗೆ ಗೊತ್ತುಂಟಲ್ಲ. ನಿಮಗೆ ತುಂಬ ಬಿಸಿ ತಡ್ಕೊಳ್ಳಿಕ್ಕೆ ಆಗದೇ ಇದ್ದರೂ ಸ್ವಲ್ಪ ಸ್ವಲ್ಪ ಬಿಸಿ ಬಿಸಿ ಇರಬೇಕು, ಆದರೆ ತಣ್ಣಗಾಗಿರಬಾರ್ದು. ಎಂತ ಮಾಡಿ ಅಂತ ಹೇಳಿದರೆ ನಿಮಗೆ ಈ ಯಾವ ಜಾಗದಲ್ಲಿ ಬ್ಲ್ಯಾಕ್ ಹೆಡ್ಸ್ ಇದೆ ನೋಡಿ, ಅದನ್ನು ಈ ಥರ ಕರ್ಚಿಫಿಂದ ನೋಡಿ, ಈ ಥರ ಉಂಟಲ್ಲ, ಒಂದು ಸ್ವಲ್ಪ ಹೊತ್ತು ಹೀಗೆ ಮಾಡಿ. ಯಾವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ನಿಮ್ಮದು ಆ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಉಂಟಲ್ಲ, ಅದು ಸ್ವಲ್ಪ ಓಪನ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಅಂದರೆ ಸ್ಮೂತ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆದ ಕಾರಣಕ್ಕೆ ಇದು ತಣ್ಣಗೆ ಆಗಿದೆ ಅಂತ ಹೇಳ್ಕೊಂಡಾದರೆ ಪುನಃ ಇದನ್ನು ಬಿಸಿ ನೀರಲ್ಲಿ ಒಂದು ಸಲ ಅದ್ದಿ ಪುನಃ ನೋಡಿ ಹೀಗೆ ಹಾಕ್ಕೊಳ್ಳಿ. ನೋಡಿ, ಹೀಗೆ ಮಾಡಿದರೆ ಆಯಿತು. ನೋಡಿ, ಈ ಜಾಗದಲ್ಲಿ ಕೂಡ ಹಾಗೆ ನೋಡಿ, ಹೀಗೆ ನೋಡಿ, ಹೀಗೆ ಮಾಡಿದರೆ ನೋಡಿ ಹೀಗೆ ಆಯಿತು. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ನಿಮಗೆ ಇಲ್ಲಿ ಸ್ವಲ್ಪ ಬಿಸಿ ಬಿಸಿನೇ ಇರ್ತದೆ. ಈ ಬಿಸಿ ಇರುವಾಗನೇ ಎಂತ ಮಾಡಬೇಕು ಅಂತ ಹೇಳಿದರೆ, ನೋಡಿ, ನಾನು ಮಿಸ್ವಾಕ್ ಪೇಸ್ಟ್ ತೊಗೊಂಡಿದ್ದೇನೆ ಆಯಿತಾ. ಮಿಸ್ವಾಕ್ ಪೇಸ್ಟ್ ಉಂಟಲ್ಲ ನಿಮಗೆ, ಅಂದರೆ ಕೋಲ್ಗೇಟ್ ಎಲ್ಲ ಯೂಸ್ ಮಾಡೋದಕ್ಕಿಂತ ಮಿಸ್ವಾಕ್ ಯೂಸ್ ಮಾಡಿದರೆ ಇದು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಹೋಗಲಿಕ್ಕೆ ಬೇಗ ಹೆಲ್ಪ್ ಆಗ್ತದೆ. ಯಾಕಂತ ಹೇಳಿದರೆ ಇದರಲ್ಲಿ ಲವಂಗ ಎಲ್ಲ ಹಾಕಿರ್ತಾರಲ್ಲ, ಮತ್ತು ಆಯುರ್ವೇದಿಕ್ ಐಟಮ್ ಎಲ್ಲ ತುಂಬ ಹಾಕಿರ್ತಾರೆ. ಮತ್ತು ಇದನ್ನು ಹಾಕುವಾಗ ನಿಮಗೆ ಉಂಟಲ್ಲ, ಕೋಲ್ಗೇಟ್ ಹಾಕಿ ಬೇಕಾದರೆ ನೋಡಿ, ಇದನ್ನು ಬೇಕಾದರೆ ಹಾಕಿ ನೋಡಿ, ನಿಮಗೆ ಗೊತ್ತಾಗ್ತದೆ. ಇದನ್ನು ಹಾಕಿದರೆ ನಿಮಗೆ ತುಂಬ ಚಂದ ಕೂಲ್ ಕೂಲ್ ಅನುಭವ ಆಗ್ತದೆ. ನಾನೆಂತ ಮಾಡ್ತೇನೆ ಅಂತ ಹೇಳಿದರೆ, ನೋಡಿ, ಈ ಥರ ಚಿಕ್ಕದೊಂದು ತೊಗೊಂಡು ಇಟ್ಕೊಂಡಿದ್ದೇನೆ. ನೋಡಿ, ಇಲ್ಲಿ ಎಲ್ಲೆಲ್ಲ ಬ್ಲ್ಯಾಕ್ ಹೆಡ್ಸ್ ಉಂಟು ನೋಡಿ, ಅಲ್ಲೆಲ್ಲ ಇದನ್ನು ಚಂದ ಮಾಡಿ ಅಪ್ಲೈ ಮಾಡಿ. ಬಿಸಿ ಇರುವಾಗನೇ ಮಾಡಬೇಕು. ತಣ್ಣಗಾಗಿದೆ ಅಂತ ಹೇಳಿದೆ ಅಂದರೆ ಮೂಗು ಅಂದರೆ ನೀವು ಶಾಖ ಇಟ್ಟಿರ್ತೀರಲ್ಲ, ಅದು ಬಿಸಿ ಬಿಸಿ ಇರುವಾಗನೇ ಇದನ್ನು ಮಾಡಿ. ತಣ್ಣಗೆ ಆಗಿದೆ ಅಂತ ಹೇಳಿದರೆ ಪುನಃ ಒಂದು ಸಲ ಹಬೆ ಅಂದರೆ ಇದು ಟವಲನ್ನು ಬಿಸಿ ಮಾಡಿ ಉಂಟಲ್ಲ, ಶಾಖವನ್ನು ಕೊಡಬೇಕು. ಆದಷ್ಟು ಒಂದು ಚಿಕ್ಕದು ಮಿಸ್ವಾಕ್ ಪೇಸ್ಟನ್ನೇ ಯೂಸ್ ಮಾಡಿ, ದೊಡ್ಡದು ತಗೋಬೇಕಂತ ಇಲ್ಲ. ನೋಡಿ, ಚಿಕ್ಕದು ಬರ್ತದಲ್ಲ, ಚಿಕ್ಕದೇ ತಗೊಳ್ಳಿ, ದೊಡ್ಡದು ಎಂತ ಬೇಡ. ಈ ಜಾಗದಲ್ಲಿ ಕೂಡ ಹಾಗೆ, ಈ ಜಾಗದಲ್ಲಿ ಇರ್ತದೆ ಅಂತ ಹೇಳಿದೆಲ್ಲ, ಈ ಜಾಗದಲ್ಲಿ ಕೂಡ ಹೀಗೆ ಹಚ್ಚಬೇಕು ನೋಡಿ, ಈ ಥರ ನೋಡಿ, ಈ ಥರ ಹಾಕಿ ಉಂಟಲ್ಲ, ಒಂದು 5 ನಿಮಿಷ ಹಾಗೆ ಬಿಡಿ. ಯಾಕಂತ ಹೇಳಿದರೆ ಅದು ನಿಮಗೆ ಇದು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಉಂಟಲ್ಲ, ಹೊರಗಡೆ ಬರಲಿಕ್ಕೆ ಇದು ಹೆಲ್ಪ್ ಮಾಡ್ತದೆ ಆಯಿತಾ, ಪೇಸ್ಟ್ ಹೆಲ್ಪ್ ಮಾಡ್ತದೆ ನಿಮಗೆ. ಇದು ಹಾಕುವಾಗ ಉಂಟಲ್ಲ ತುಂಬ ಕೂಲಾಗಿರುತ್ತೆ, ಅಷ್ಟು ಕೂಲಾಗುತ್ತೆ. ಮತ್ತು ಇದು ಉಂಟಲ್ಲ ಬ್ಲ್ಯಾಕ್ ಹೆಡ್ಸ್ ಎಲ್ಲ ತುಂಬ ಸ್ಮೂತ್ ಆಗುತ್ತೆ ಇದನ್ನು ಯೂಸ್ ಮಾಡೋದ್ರಿಂದ. ನೀವು ಆವಾಗ ಎಂತ ಮಾಡಿ ಅಂತ ಹೇಳಿದರೆ, ಇದನ್ನು ಹಚ್ಕೊಂಡಿರ್ತೀರಲ್ಲ, ಆವಾಗ ನಿಮ್ಗೆ ಎಂತ ಮಾಡಿ ಅಂತ ಹೇಳಿದರೆ, ಸುಮ್ಮನೆ ಕೂತ್ಕೊಳ್ಳೋ ಬದಲು ಹೀಗೆ ಒಂದು ಪುನಃ ಒಂದು ಸ್ವಲ್ಪ ಬಿಸಿನೀರು ಮಾಡಿಟ್ಕೊಳ್ಳಿ. ಯಾಕೆ ಅಂತ ಹೇಳಿದರೆ ನಿಮಗೆ ಇದನ್ನು ರಿಮೂವ್ ಮಾಡೋದು ಕೂಡ ಬಿಸಿನೀರಲ್ಲೇ ರಿಮೂವ್ ಮಾಡಬೇಕು. ಇದು ಸ್ಟೆಪ್ ನಂಬರ್ 1 ಆಯಿತಾ. ನೋಡಿ, ಇವಾಗ ನಂದು ಇದು 5 ನಿಮಿಷ ಆಗಿದೆ. 5 ನಿಮಿಷ ಆಗುವಾಗ ನಾನು ಪುನಃ ನೋಡಿ ಇದರಲ್ಲಿ ಈ ಕರ್ಚಿಫನ್ನು ಬಿಸಿ ನೀರಿನಲ್ಲಿ ಈ ಥರ ಹಾಕಿ ನೀವು ತೆಗೆಯುವಾಗ ಎಂತ ಮಾಡಬೇಕು ಅಂತ ಹೇಳಿದರೆ, ಇದನ್ನು ಸ್ವಲ್ಪ ಅಂದರೆ ಒತ್ತಿ ತೆಗಿಬೇಕು. ಯಾಕಂತ ಹೇಳಿದರೆ ಅದು ಒಳಗಡೆ ಇರ್ತದಲ್ಲ, ಸ್ಕಿನ್ ಒಳಗಡೆ ಇರ್ತದೆ, ಹೊರಗಡೆ ಬರಬೇಕಲ್ವ. ಆದ ಕಾರಣಕ್ಕೆ ಸ್ವಲ್ಪ ಆದಷ್ಟು ಒತ್ತಿ ನೋಡಿ ಹೀಗೆ. ಮೂಗುತಿ ಎಲ್ಲ ಇರುವಾಗ ಸ್ವಲ್ಪ ಜಾಗ್ರತೆ ಮಾಡಿ, ಯಾಕಂತ ಹೇಳಿದರೆ ಗಾಯ ಆಗಲಿಕ್ಕೆ ಚಾನ್ಸಸ್ ಇರ್ತದೆ. ಮೂಗುತಿ ಎಲ್ಲ ಇಲ್ಲ ಅಂತ ಹೇಳಿದರೆ ಆರಾಮಾಗಿ ತೆಗಿಬೋದು. ನಮಗೆ ಅಂದರೆ ಸ್ವಲ್ಪ ದೊಡ್ಡದುಂಟಲ್ಲ, ಅದಕ್ಕೆ ನಾನು ಸ್ವಲ್ಪ ನಿಧಾನಕ್ಕೆ ತೆಗಿತೇನೆ. ನೋಡಿ, ಹೀಗೆ ಬಿಸಿ ಇರುವಾಗನೇ ನೋಡಿ ಹೀಗೆ ಹಾಕಿ ನೋಡಿ, ಇದರಲ್ಲಿ ಬರ್ತದೆ ನೋಡಿ, ಬ್ಲ್ಯಾಕ್ ಹೆಡ್ಸ್ ಎಲ್ಲ ಇದರಲ್ಲಿ ಬರ್ತದೆ. ಅಂದರೆ ಸ್ವಲ್ಪ ಸ್ವಲ್ಪ ದೊಡ್ಡ ದೊಡ್ಡದಿರ್ತದೆ ನೋಡಿ, ತುಂಬ ದೊಡ್ಡ ದೊಡ್ಡದಿರ್ತದಲ್ಲ, ಆ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಇದರಲ್ಲಿ ಬರ್ತದೆ. ಫಸ್ಟ್ ಸ್ಟೆಪ್ ಮಾಡುವಾಗನೇ ಹೊರಗಡೆ ಬರ್ತದೆ. ಚಿಕ್ಕ ಚಿಕ್ಕ ಇದು ಬ್ಲ್ಯಾಕ್ ಹೆಡ್ಸ್ ಇರ್ತಲ್ಲ, ಅದು ಹೋಗಲಿಕ್ಕೆ ಸೆಕೆಂಡ್ ಸ್ಟೆಪ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಹೇಳ್ತೇನೆ ನೋಡಿ. ಈ ಜಾಗದಲ್ಲಿ ಕೂಡ ಹಾಗೆ, ಇಲ್ಲಿ ತುಂಬ ಇರ್ತದಲ್ಲ, ಆವಾಗ ಎಂತ ಮಾಡಿ ಅಂತ ಹೇಳಿದರೆ ನೋಡಿ, ತುಂಬ ನೋಡಿ ಹೀಗೆ ಒತ್ತಿ ತೆಗೀರಿ ನೋಡಿ, ಹೀಗೆ ಒತ್ತಿ ತೆಗೆದ್ರೆ ನೋಡಿ ಇದರಲ್ಲಿ ಬರ್ತದೆ, ಬ್ಲ್ಯಾಕ್ ಹೆಡ್ಸ್ ಇದರಲ್ಲಿ ಬರ್ತದೆ ನೋಡಿ. ನೆನ್ಪಿಟ್ಕೋಬೇಕು, ಕರ್ಚಿಫ್ ಬಿಸಿ ಇರಬೇಕು, ತಣ್ಣಗೆ ಇದರಲ್ಲಿ ಹೋಗುವುದಿಲ್ಲ ಆಯಿತಾ, ಬಿಸಿ ಬಿಸಿ ಇದ್ದರೆ ಮಾತ್ರ ಹೋಗುದು. ಇವಾಗ ನಾನು ಪುನಃ ಚಂದ ಮಾಡಿ ವಾಪಸ್ ಒರೆಸ್ಕೊಳ್ತೇನೆ, ಅಂದರೆ ಇದೇ ಬಿಸಿ ನೀರಲ್ಲೇ ಪುನಃ ಒರೆಸ್ಕೊಳ್ತೇನೆ ಹೀಗೆ ನೋಡಿ. ನೋಡಿ, ಇದರಲ್ಲಿ ಬ್ಲ್ಯಾಕ್ ಹೆಡ್ಸ್ ಕಾಣಿಸೋದಿಲ್ಲ, ಹೋಗಿದೆ ಆಯಿತಾ. ದೊಡ್ಡ ದೊಡ್ಡದೆಲ್ಲ ಅಂದರೆ ಒಂಥರ ಯೆಲ್ಲೋ ಕಲರ್ ಆಗಿ ದೊಡ್ಡ ದೊಡ್ಡದಿರ್ತದೆ ನೋಡಿ, ಅದೆಲ್ಲ ಹೋಗ್ತದೆ. ಇವಾಗ ನಾನು ಚಿಕ್ಕ ಚಿಕ್ಕ ಬ್ಲ್ಯಾಕ್ ಹೆಡ್ಸ್ ಹೋಗಲಿಕ್ಕೆ ಎಂತ ಮಾಡಬೇಕು ಅಂತ ಹೇಳ್ತೇನೆ. ಇದು ಎಲ್ಲ ಅಂದರೆ ನೀವು ಇದನ್ನು ಮಾಡಿ ಸುಮ್ಮನೆ ಇರಲಿಕ್ಕೆ ಇಲ್ಲ ಆಯ್ತು. ಯಾಕಂತ ಹೇಳಿದರೆ ಪುನಃ ಅದು ಬರುವ ಚಾನ್ಸಸ್ ಇರ್ತದೆ. ಅಂದರೆ ನೀವು ಚಿಕ್ಕದಿರ್ತದೆ, ಅದು ಪುನಃ ದೊಡ್ಡದಾಗ್ತದೆ. ಇವಾಗ ದೊಡ್ಡದು ಹೋಗಿದೆ ಅಂತ ಹೇಳ್ಕೊಂಡು ಸರಿಯಾಗಿದೆ ಅಂತ ಹೇಳ್ಕೊಂಡು ಸುಮ್ಮನೆ ಕೂತ್ಕೊಳ್ಬೇಡಿ. ಈಗ ಸ್ಟೆಪ್ ನಂಬರ್ 2 ಮಾಡಲಿಕ್ಕೆ ಎಂತ ಬೇಕು ಅಂತ ಹೇಳ್ಕೊಂಡು ನಾನು ನಿಮಗೆ ತೋರಿಸ್ತೇನೆ ನೋಡಿ. ಸ್ಟೆಪ್ ನಂಬರ್ 2 ಮಾಡಲಿಕ್ಕೆ ನಿಮಗೆ ಇಲ್ಲಿ ಚಾರ್ಕೋಲ್ ಪೌಡ್ರ್ ಬೇಕು ಆಯಿತಾ. ನಿಮಗೆ ಚಾರ್ಕೋಲ್ ಪೌಡ್ರ್ ನಿಮಗೆ ಆರಾಮಾಗಿ ಆಯುರ್ವೇದಿಕ್ ಶಾಪ್ಗಳಲ್ಲಿ ಸಿಗ್ತದೆ, ಇಲ್ಲ ಅಂತ ಹೇಳಿದರೆ ಆನ್ಲೈನಲ್ಲಿ ಸಿಗ್ತದೆ. ನಾನು ಇದು ಆಯುರ್ವೇದಿಕ್ ಶಾಪಲ್ಲೇ ತಗೊಂಡಿದ್ದು. ಚಾರ್ಕೋಲ್ ಪೌಡ್ರ್ ಕೊಡಿ ಅಂತ ಹೇಳಿದರೆ ಅವರು ಕೊಡ್ತಾರೆ ಆಯಿತಾ. ಇದಕ್ಕಿಂತ ಜಾಸ್ತಿ ರೇಟ್ ಇರುವುದಿಲ್ಲ, ಆಮೇಲೆ ತುಂಬ ಬೆಲೆ ಇರ್ತದೆ ಅಂತ ಹೇಳ್ಕೊಂಡು ಭಯ ಬೀಳೋದು ಬೇಡ. ನಾನು ಈಗ ಚಾರ್ಕೋಲ್ ಪೌಡ್ರನ್ನು ಎಷ್ಟು ತಗೊಳ್ತಿದ್ದೇನೆ ಅಂತ ಹೇಳಿದರೆ ನೋಡಿ, ನಾನು ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಚಾರ್ಕೋಲ್ ಪೌಡ್ರ್ ತಗೊಂಡಿದ್ದೇನೆ ನೋಡಿ. ನಾನು ಇದಕ್ಕೆ ಎವರ್ ಯೂತ್ ಅವ್ರದ್ದು ನ್ಯಾಚುರಲ್ ಗ್ಲೋ ಆಯಿತಾ, ಆರೆಂಜ್ ಪೀಲ್ ಆಫ್ ಮಾಸ್ಕನ್ನು ಯೂಸ್ ಮಾಡ್ತಾ ಇದ್ದೇನೆ. ನೀವು ಎಂತ ಮಾಡಿ ಅಂತ ಹೇಳಿದರೆ, ಅಂದರೆ ಇದು ನಿಮಗೆ ನೋವು ಆಗೋದಿಲ್ಲ ಆಯಿತಾ. ನಿಮಗೆ ಬೇಕಾದರೆ ಚಾರ್ಕೋಲ್ದು ಕ್ರೀಮ್ ಅಂದರೆ ಈ ಚಾರ್ಕೋಲ್ ಮಾಸ್ಕೇ ಸಿಗುತ್ತೆ, ಬೇಕಾದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಆದರೆ ಕೆಲವರು ನೋವು ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಅದರಿಂದ ಇದರಲ್ಲಿ ಎಂಥ ಸಹ ನೋವು ಆಗೋದಿಲ್ಲ, ಆದರೆ ಬ್ಲ್ಯಾಕ್ ಹೆಡ್ಸ್ ಚಂದ ಹೋಗ್ತದೆ. ಆದ ಕಾರಣಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೇನೆ. ಅಂದರೆ ಕೆಲವರು ತುಂಬ ಸೆನ್ಸಿಟಿವ್ ಸ್ಕಿನ್ ಇರ್ತದಲ್ಲ, ಅಂಥವರೆಲ್ಲ ಇದನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ನಾನು ಇದು ಮಿಕ್ಸ್ ಮಾಡಲಿಕ್ಕೆ ಎಷ್ಟು ಬೇಕು ನೋಡಿ, ಅಷ್ಟು ಪೀಲ್ ಆಫ್ ಮಾಸ್ಕನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೀವು ಎವರ್ ಯೂತ್ ಅವ್ರದ್ದು ಇದೇ ತೊಗೋಬೇಕು ಅಂತ ಇಲ್ಲ, ನಿಮಗೆ ಯಾವುದು ಬೇಕಾದರೆ ಇದು ಪೀಲ್ ಆಫ್ ಮಾಸ್ಕನ್ನು ತೊಗೋಬೋದು ಆಯಿತಾ. ಯಾವುದು ಬೇಕಾದರೆ ಮಾಸ್ಕ್ ತೊಗೋಬೋದು. ನಾನು ಇಲ್ಲಿ ಇದು ಅಂದರೆ ನನಗೆ ನಾನು ಇದನ್ನೇ ಯೂಸ್ ಮಾಡೋದು, ಆದ ಕಾರಣಕ್ಕೆ ನಾನು ಇದನ್ನೇ ತೋರಿಸ್ತಾ ಇದ್ದೇನೆ. ಅಂದರೆ ನೋಡಿ, ನಾನು ಇದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ ನೋಡಿ, ಮಾಸ್ಕನ್ನು. ಎಷ್ಟು ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಬೇಕು ನೋಡಿ, ಒಂದು ಸ್ಪೂನ್ಗೆ ಆಗುವಷ್ಟು ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ಹಾಕ್ಕೊಳ್ಳಿಕ್ಕೆ ಹೋಗಿ, ತುಂಬ ಹಾಕ್ಕೊಳ್ಬೇಡಿ, ವೇಸ್ಟ್ ಮಾಡಬೇಡಿ. ಇವಾಗ ಇದನ್ನು ನಾನು ಮಿಕ್ಸ್ ಮಾಡ್ಕೊಳ್ತೇನೆ. ಕಡಿಮೆ ಆಗಿದೆ ಅಂತ ಹೇಳ್ಕೊಂಡಾದರೆ ಪುನಃ ಹಾಕ್ಕೊಂಡ್ರೆ ಆಯಿತು. ನಾನು ಇದು ನೋಡಿ, ನಾನು ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಂಡು ನೋಡಿ ಈ ರೀತಿ ಕಾಣಿಸ್ತದೆ. ಇವಾಗ ಎಂತ ಮಾಡ್ತೇನೆ ಅಂತ ಹೇಳಿದರೆ ಇದನ್ನು ನೋಡಿ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಂಡು ನೋಡಿ ಈ ರೀತಿಯಲ್ಲಿ ಕಾಣಿಸ್ತದೆ. ಮಿಕ್ಸ್ ಮಾಡಿದ ನಂತರ ನಾನು ಇದನ್ನು ಬ್ರಷ್ನ ಸಹಾಯದಿಂದ ಮೂಗಿಗೆ ಹಚ್ಕೊಳ್ತಿದ್ದೇನೆ. ಯಾಕಂತ ಹೇಳಿದರೆ ನೀವು ಕೈಯಲ್ಲಿ ಎಲ್ಲ ಹಚ್ಕೊಂಡ್ರೆ ಅದು ಚಾರ್ಕೋಲ್ ಉಂಟಲ್ಲ, ಕಪ್ಪು ಕಪ್ಪು ಆಗ್ತದೆ. ಆದ ಕಾರಣಕ್ಕೆ ಉಗುರೆಲ್ಲ ಗಲೀಜಾಗ್ತದೆ. ನೀವು ಚಂದ ಉಗುರೆಲ್ಲ ಉದ್ದ ಉದ್ದ ಬಿಟ್ಕೊಂಡಿರ್ತೀರ, ಅದು ಕೈಯೆಲ್ಲ ಹಾಕಿದ್ರೆ ಕ್ಲೀನ್ ಮಾಡಲಿಕ್ಕೆಲ್ಲ ಕಷ್ಟ ಆಗ್ತದೆ, ಉಗುರಿಗೆ ಸಂಧಿ ಸಂಧಿಯಲ್ಲೇ ಸೇರಿಕೊಂಡ್ರೆ. ಆದ ಕಾರಣಕ್ಕೆ ಈ ಥರ ಒಂದು ಬ್ರಷ್ ತೊಗೊಳ್ಳಿ ಆಯಿತಾ. ಇದೆಲ್ಲ ನಿಮಗೆ ಫ್ಯಾನ್ಸಿ ಸ್ಟೋರಲ್ಲಿ ಇಂಥ ಬ್ರಷ್ಗಳೆಲ್ಲ ಸಿಗ್ತದೆ, ಆರಾಮಾಗಿ ಸಿಗ್ತದೆ. ಆ ಬ್ರಷ್ನನ್ನು ತೊಗೊಂಡು ಎಂತ ಮಾಡಿ ಅಂತ ಹೇಳಿದರೆ ನೋಡಿ, ಇದನ್ನು ಮೂಗಿನ ಮೇಲೆ ಅಂದರೆ ನಿಮಗೆ ಎಲ್ಲೆಲ್ಲ ಬ್ಲ್ಯಾಕ್ ಹೆಡ್ಸ್ ಉಂಟು ನೋಡಿ ಆ ಜಾಗದಲ್ಲಿ ಹೀಗೆ ಚಂದ ಮಾಡಿ ಹಾಕೊಳ್ಳಿ. ಆದಷ್ಟು ದಪ್ಪ ಹಾಕೊಳ್ಳಿ ಆಯಿತಾ, ತೆಳ್ಳಗೆ ಹಾಕೊಳ್ಳಿಕ್ಕೆ ಹೋಗೋದು ಬೇಡ. ಅಂದರೆ ಒಂದು ಕೋಟ್ ಫಸ್ಟು ತೆಳ್ಳಗೆ ಹಾಕಿ ಆಮೇಲೆ ದಪ್ಪನೇ ಹಚ್ಕೊಳ್ಳಿ. ನೋಡಿ, ಇಲ್ಲಿ ಹಚ್ಕೊಂಡಾದ ನಂತರ ಈ ಜಾಗದಲ್ಲಿ ಕೂಡ ಹಚ್ಕೊಳ್ತಾ ಇದ್ದೇನೆ. ಇದನ್ನು ಬೇಕಾದರೆ ಫುಲ್ ಮುಖಕ್ಕೆ ಕೂಡ ಹಚ್ಕೋಬೋದು ಆಯಿತಾ. ಅಂದರೆ ತುಂಬ ಇದು ಗುಳ್ಳೆ ಇದೆ ಮತ್ತು ಮುಖದಲ್ಲಿ ಎಲ್ಲ ಕಡೆ ಅಂದರೆ ಚಿಕ್ಕ ಚಿಕ್ಕದು ಬ್ಲ್ಯಾಕ್ ಹೆಡ್ಸ್ ಇದೆ ಅಂತ ಹೇಳ್ಕೊಂಡಾದರೆ ಇಡೀ ಮುಖಕ್ಕೆ ಬೇಕಾದರೆ ಹಚ್ಕೋಬೋದು. ನಮಗೆ ಅಂದರೆ ಜಾಸ್ತಿ ಈ ಜಾಗದಲ್ಲೇ ಜಾಸ್ತಿ ಬ್ಲ್ಯಾಕ್ ಹೆಡ್ಸ್ ಈ ಜಾಗದಲ್ಲಿ ಇರೋದ್ರಿಂದ ನಾನು ಈ ಜಾಗದಲ್ಲೇ ಜಾಸ್ತಿ ಹಚ್ಕೊಳ್ತಿದ್ದೇನೆ. ನಿಮಗೆ ಫುಲ್ ಇಡೀ ಮುಖಕ್ಕೆ ಬೇಕಾದರೆ ಇದನ್ನು ಹಚ್ಕೋಬೋದು, ಎಂತ ಸಹ ಆಗೋದಿಲ್ಲ, ನಿಮಗೆ ತೊಂದರೆ ಆಗೋದಿಲ್ಲ. ನೋಡಿ, ಸ್ವಲ್ಪ ದಪ್ಪನೇ ಹಚ್ಕೊಳ್ಳಿ, ಯಾಕಂದರೆ ಅದು ನಿಮಗೆ ಅದು ರಿಮೂವ್ ಆಗುವಾಗ ಗೊತ್ತಾಗ್ತದೆ, ಅಂದರೆ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಹೋಗಿದ್ದು ಕಾಣಿಸುತ್ತೆ. ಆದ ಕಾರಣಕ್ಕೆ ಸ್ವಲ್ಪ ದಪ್ಪ ಹಚ್ಕೊಳ್ಳಿ, ತೆಳ್ಳಗೆ ಹಚ್ಕೊಳ್ಳೋದು ಬೇಡ. ನೋಡಿ, ಹೀಗೆ ಹಚ್ಕೊಂಡು ಇದು ಒಣಗಬೇಕು ಸರಿಯಾಗಿ, ಚೆನ್ನಾಗಿ ಒಣಗುವ ತನಕ ಬಿಡಿ. ಕೆಲವರಿಗೆ ಎಂತ ಆಗ್ತದೆ ಅಂತ ಹೇಳಿದರೆ ತುಂಬ ಹೀಟ್ ಬಾಡಿ ಆದವರಿಗೆ ಬೇಗ ಒಣಗ್ತದೆ, ಸ್ವಲ್ಪ ಕೋಲ್ಡ್ ಬಾಡಿ ಇರುವವರು ಉಂಟಲ್ಲ ಸ್ವಲ್ಪ ಟೈಮ್ ತಗೊಳುತ್ತೆ. ಅದು ನಿಮ್ಮ ನಿಮ್ಮ ಬಾಡಿ ಮೇಲೆ ಡಿಪೆಂಡ್ ಆಗಿದೆ, ನಿಮ್ಮದು ಇದು ಹೀಟ್ ಬಾಡಿಯ ಕೋಲ್ಡ್ ಬಾಡಿ ಅದ್ರ ಮೇಲೆ ಡಿಪೆಂಡ್ ಆಗಿದೆ. ಮತ್ತು ಅದು ಒಣಗುವಕ್ಕಿಂತ ಮುಂಚೆ ತೆಗಿಲಿಕ್ಕೆ ಹೋಗಬೇಡಿ ಆಯಿತಾ. ಇದು ಒಣಗುವ ತನಕ ಹಾಗೆ ಬಿಟ್ಟು ಆಮೇಲೆ ಎಂತ ಮಾಡಬೇಕು ಮೂರನೇ ಸ್ಟೆಪ್ ಅಂತ ಹೇಳ್ಕೊಂಡು ನಾನು ಹೇಳ್ತೇನೆ.
ನೋಡಿ, ನನಗೆ ತುಂಬ ಟೈಮ್ ತಗೊಳ್ತಿದ್ದು ಒಣಗಲಿಕ್ಕೆ, ಬೇಗ ಒಣಗಲೇ ಇಲ್ಲ. ಇವಾಗ ನೋಡಿ ಚಂದ ಒಣಗಿದೆ ನೋಡಿ. ಹೀಗೆ ಮುಟ್ಟಿ ನೋಡುವಾಗ ಗೊತ್ತಾಗ್ತದೆ ನಿಮಗೆ. ಕೈಗೆ ಪಿಚಿ ಪಿಚಿ ಆಗದಿದ್ರೆ, ಅಂದರೆ ಅಂಟು ಅಂಟು ಆಗದಿದ್ರೆ ಒಣಗಿದೆ ಅಂತ ಹೇಳ್ಕೊಂಡು ಅರ್ಥ. ಒಂದು ವೇಳೆ ನೀವು ಇಡೀ ಫುಲ್ ಫೇಸ್ಗೆ ಹಾಕ್ಕೊಂಡಿದ್ರೆ ಒಂದು ವೇಳೆ ಇದು ಮಾತಾಡಲಿಕ್ಕೆ ಹೋಗಬೇಡಿ ಆಯಿತಾ. ಅಂದರೆ ನಿಮ್ಮ ಸ್ಕಿನ್ ಟೈಟ್ ಆಗ್ತದೆ ಮತ್ತು ನಿಮ್ಮದು ಡೆಡ್ ಸ್ಕಿನ್ ಎಲ್ಲ ಹೋಗ್ತದೆ ಇದರಿಂದ ಆಯಿತಾ. ನಿಮಗೆ ಬರೇ ಬ್ಲ್ಯಾಕ್ ಹೆಡ್ಸ್ ಮಾತ್ರ ಹೋಗೋದಲ್ಲ, ಡೆಡ್ ಸ್ಕಿನ್ ಕೂಡ ಹೋಗ್ತದೆ ಆಯಿತಾ. ನಿಮಗೆ ಬೇಕಾದರೆ ಇಡೀ ಮುಖಕ್ಕೆ ಬೇಕಾದರೆ ಹಚ್ಕೋಬೋದು. ನಾನು ಇಲ್ಲಿ ಮಾತ್ರ ಹಚ್ಚಿ ತೋರಿಸ್ತಾ ಇದ್ದೇನೆ, ಅಂದರೆ ಬ್ಲ್ಯಾಕ್ ಹೆಡ್ಸ್ ಜಾಸ್ತಿ ನನಗೆ ಈ ಜಾಗದಲ್ಲಿ ಇರೋದ್ರಿಂದ ಈ ಜಾಗದಲ್ಲಿ ಹಚ್ಚಿ ತೋರಿಸಿದ್ದೇನೆ. ನೀವು ಆರಾಮಾಗಿ ಇಡೀ ಮುಖಕ್ಕೆ ಹಚ್ಕೋಬೋದು, ಆದರೆ ಯಾರ ಹತ್ರನೂ ಮಾತಾಡಲಿಕ್ಕೆ ಹೋಗಬೇಡಿ. ಒಣಗುವ ತನಕ ಕಾಯಲೇಬೇಕು. ಒಣಗುವಕ್ಕಿಂತ ಮುಂಚೆ ಹೋಗಿ ಒರೆಸ್ಕೊಂಡು ಬರಲಿಕ್ಕೆ, ತೊಳ್ಕೊಂಡು ಬರಲಿಕ್ಕೆ ಎಲ್ಲ ಇಲ್ಲ. ಇವಾಗ ನೋಡಿ, ಈಗ ಚಂದ ಒಣಗಿದೆ. ನಾನು ಇವಾಗ ಇದನ್ನು ರಿಮೂವ್ ಮಾಡ್ತೇನೆ. ನೋಡಿ ನೋಡಿ, ಇದರಲ್ಲಿ ಕಾಣಿಸ್ತದೆ ನೋಡಿ, ಚಿಕ್ಕ ಚಿಕ್ಕದು ವೈಟ್ ಹೆಡ್ಸ್ ಎಲ್ಲ ಉಂಟು ನೋಡಿ. ಇಲ್ಲಿ ನೋಡಿ, ಇದು ಸಾರಿ ನೋಡಿ, ಇಲ್ಲಿ ಕಾಣ್ತದೆ ನೋಡಿ, ಚಿಕ್ಕ ಚಿಕ್ಕ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಅಂಟುಕೊಂಡುಂಟು ನೋಡಿ ಇದರಲ್ಲಿ. ನೋಡಿ, ನೋಡಿದ್ರಲ್ಲ, ಇದರಲ್ಲಿ ಅಂಟುಕೊಂಡಿದೆ ನೋಡಿ, ಹೀಗೆ ಕಾಣಿಸ್ತದೆ ನೋಡಿ. ಈಗ ಮೂಗಿದು ಕೂಡ ತೆಗಿತೇನೆ. ಮೂಗಿದು ತೆಗಿಲಿಕ್ಕೆ ಕಷ್ಟ ಮಾರ್ರೆ ನನಗೆ. ನೋಡಿ, ಇದು ಚಂದ ಒಣಗಿದರೆ ಮಾತ್ರ ಹೀಗೆ ತೆಗಿಲಿಕ್ಕೆ ಆಗ್ತದೆ. ಮತ್ತು ಒಣಗುವಾಗಿಂತ ಮುಂಚೆ ಎಲ್ಲ ತೆಗಿಲಿಕ್ಕೆ ಹೋದರೆ ಹೀಗೆ ಎಷ್ಟು ಚಂದ ಬರುವುದಿಲ್ಲ ಆಯಿತಾ. ಸರಿ ಒಣಗಬೇಕು. ನೋಡಿ ನೋಡಿ ಎಷ್ಟು ಚಂದ ಹೋಗಿದೆ ನೋಡಿ. ಆವಾಗ ನನಗೆ ಇದು ಮೂಗು ಅಂತ ಮುಟ್ಟುವಾಗ ಒಂಥರ ಇದು ಗುಳ್ಳೆ ಗುಳ್ಳೆ ಥರ, ಅಂದರೆ ಒಂಥರ ರಫಾಗಿ ಎಣಿಸ್ತಾ ಇತ್ತು. ಇವಾಗ ನೋಡುವಾಗ ಸ್ಮೂತಾಗಿದೆ. ಆವಾಗ ಮುಟ್ಟುವಾಗ ಒಂಥರ ಆಗ್ತಾಯಿತ್ತು ನೋಡಿ, ಇವಾಗ ಚೆಂದ ಆಗಿದೆ. ಇವಾಗ ಸ್ಟೆಪ್ ನಂಬರ್ 3 ಮಾಡಲಿಕ್ಕೆ ಎಂತ ಬೇಕು ಅಂತ ಹೇಳಿದರೆ ನೋಡಿ, ಸ್ಟೆಪ್ ನಂಬರ್ 3 ಮಾಡಲಿಕ್ಕೆ ಅಲೋವೆರಾ ಬೇಕು ಆಯಿತಾ. ನೀವು ಅಂಗಡಿದು ಅಲೋವೆರಾ ಜೆಲ್ ಯೂಸ್ ಮಾಡೋದಕ್ಕಿಂತ ನೀವು ಮನೆಯಲ್ಲೇ ಬೆಳೆದಿದ್ದು ಉಂಟಲ್ಲ, ಅಂದರೆ ನಿಮಗೆ ತುಂಬ ಬ್ಲ್ಯಾಕ್ ಹೆಡ್ಸ್ ಪ್ರಾಬ್ಲಮ್ ಇದೆ ಅಂತ ಹೇಳಿದರೆ ಅಂಗಡಿದಕ್ಕಿಂತ ಇದು ಮನೆಯಲ್ಲೇ ಬೆಳೆದಿದ್ದು ತುಂಬ ಒಳ್ಳೆಯದೈತೆ. ಯಾಕಂತ ಹೇಳಿದರೆ ಅಂಗಡಿಯಲ್ಲಿಂದ ತೊಗೊಂಬರ್ತೀರಲ್ಲ, ಅದಕ್ಕೆ ಸ್ವಲ್ಪ ಕೆಮಿಕಲ್ ಎಲ್ಲ ಮಿಕ್ಸ್ ಆಗಿರ್ತದೆ. ಅಂದರೆ ಅದು ಘಮ ಘಮ ಪರಿಮಳ ಬರಬೇಕು ಮತ್ತು ತುಂಬ ದಿವಸ ಇಡಬೇಕಲ್ವ, ಆದ ಕಾರಣಕ್ಕೆ ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ. ನಾನು ಆವಾಗನೇ ಹೇಳಿದೆ 13 ವರ್ಷದಿಂದನೇ ಇದೆಲ್ಲ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದಂತ. ಅದಕ್ಕೆ 13 ವರ್ಷದ ಇರುವಾಗ ನೀವು ಅಂದರೆ ಸ್ವಲ್ಪ ಕೆಮಿಕಲ್ ಎಲ್ಲ ಇರುವುದು ಯೂಸ್ ಮಾಡಿದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ ನಿಮಗೆ ಪಿಂಪಲ್ ಎಲ್ಲ ಆಗುವ ಚಾನ್ಸಸ್ ಇರ್ತದೆ. ಆದ ಕಾರಣಕ್ಕೆ ಅಲೋವೆರಾವನ್ನು ಉಂಟಲ್ಲ, ಮನೆಯಲ್ಲೇ ಬೆಳೆದಿದ್ದ ಅಲೋವೆರಾ ಯೂಸ್ ಮಾಡಿ. ಇದನ್ನು ಕಟ್ ಮಾಡಿದ ಕೂಡಲೇ ಡೈರೆಕ್ಟ್ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ನೀವು ಇದನ್ನು ಕಟ್ ಮಾಡಿ ಆದ ನಂತರ ಎಂತ ಮಾಡಿ ಅಂತ ಹೇಳಿದರೆ, ಒಂದು ಅರ್ಧ ಗಂಟೆ ಇದನ್ನು ಹೀಗೆ ಇಟ್ಟು ಬಿಡಿ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ಅದರಲ್ಲಿ ಒಂದು ಯೆಲ್ಲೋ ಕಲರ್ದು ನೀರು ಇರ್ತದೆ, ಆ ನೀರೆಲ್ಲ ಇಳಿದುಕೊಂಡು ಹೋಗಬೇಕು. ಅಲ್ಲಿ ತನಕ ಚಂದ ಮಾಡಿ ಹೀಗೆ ಇಟ್ಕೊಂಡು ಆಮೇಲೆ ಇದನ್ನು ಚಂದ ಮಾಡಿ ತೊಳೆಯಿರಿ. ನೀವು ಈಗ ಕಟ್ ಮಾಡಿದ ಕೂಡಲೇ ಡೈರೆಕ್ಟ್ ಯೂಸ್ ಮಾಡಿದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ ತುರಿಕೆ ಬರ್ತದೆ. ಆದ ಕಾರಣಕ್ಕೆ ಹೇಳಿದ್ದು, ತುರಿಕೆ ಅಂದರೆ ಆ ಯೆಲ್ಲೋ ಕಲರ್ದು ಅದು ನೀರೆಲ್ಲ ಉಂಟಲ್ಲ, ಅದೆಲ್ಲ ಹೋದರೆ ತುರಿಕೆ ಬರುವುದಿಲ್ಲ. ಮತ್ತು ನಿಮಗೆ ಒಂದು ವೇಳೆ ಇದು ಆಗ್ತದೆ ಇಲ್ವ ಅಂತ ಗೊತ್ತಾಗಬೇಕಾದ್ರೆ ನೀವು ಇದನ್ನು ಸ್ವಲ್ಪ ಅಲೋವೆರಾ ಜೆಲ್ಲು, ಅಂದರೆ ನೀವು ಮನೆಯಲ್ಲೇ ಇರ್ತದಲ್ಲ ಅದನ್ನು ಅಲೋವೆರಾನನ್ನು ಸ್ವಲ್ಪ ಈ ಕುತ್ತಿಗೆಗೆ, ಅಂದರೆ ನೀವು ಕೈಗೆಲ್ಲ ಹಾಕಿ ಪ್ಯಾಚ್ ಟೆಸ್ಟ್ ಮಾಡೋದಕ್ಕಿಂತ ಕುತ್ತಿಗೆ ಮತ್ತು ಇದು ಉಂಟಲ್ಲ ಮುಖಕ್ಕೆ, ಅದು ಕರೆಕ್ಟಾಗಿರ್ತದೆ ಸ್ಕಿನ್. ಇದು ಅಂದರೆ ಕೈ ನಮ್ಮದು ಸ್ವಲ್ಪ ರಫಾಗೇ ಇರ್ತದೆ, ನಾವೆಲ್ಲ ಕೆಲಸ ಎಲ್ಲ ಮಾಡ್ತೇವಲ್ಲ, ಆದ ಕಾರಣಕ್ಕೆ ಅಷ್ಟೊಂದು ಎಂತ ಗೊತ್ತಾಗೋದಿಲ್ಲ. ಆದರೆ ಕುತ್ತಿಗೆ ಮತ್ತು ಮುಖ ಉಂಟಲ್ಲ, ಅದು ಒಂದೇ ಲೆಕ್ಕ ಇರೋದ್ರಿಂದ ನೀವು ಇದನ್ನು ಎಂತ ಮಾಡಿ ಅಂತ ಹೇಳಿದ್ರೆ, ನಿಮಗೆ ಆಗ್ತದೆ ಇಲ್ವಾ ಅಂತ ಹೇಳಿ ಚೆಕ್ ಮಾಡಲಿಕ್ಕೆ ಸ್ವಲ್ಪ ಕಟ್ ಮಾಡಿಕೊಂಡು ಈ ಜಾಗಕ್ಕೆ ಹಚ್ಚಿ ನೋಡಿ. ನಿಮಗೆ ಅದರಲ್ಲಿ ಎಂಥ ಪ್ರಾಬ್ಲಮ್ ಇಲ್ಲ, ಉರಿ ಇಲ್ಲ, ತುರಿಕೆ ಇಲ್ಲ ಅಂತ ಹೇಳಿದರೆ ಮುಖಕ್ಕೆ ಯೂಸ್ ಮಾಡ್ಬೋದು. ಒಂದು ವೇಳೆ ಈ ಜಾಗಕ್ಕೆ ಹಚ್ಚುವಾಗ ನಿಮಗೆ ಒಂದು ವೇಳೆ ಉರಿ ಅಥವಾ ಇದು ತುರಿಕೆ ಎಲ್ಲ ಬಂದರೆ ಮುಖಕ್ಕೆ ಹಚ್ಚಲಿಕ್ಕೆ ಹೋಗಬೇಡಿ. ನೋಡಿ, ನಾನು ಈ ಥರ ಅಲೋವೆರಾ ನಾನು ಕಟ್ ಮಾಡ್ಕೊಂಡು ನೋಡಿ, ಮಧ್ಯಕ್ಕೆ ಕಟ್ ಮಾಡಿಕೊಂಡು ಈ ಜೆಲ್ಲಿಂದ ನಾನು ಮುಖಕ್ಕೆ ನೋಡಿ, ಯಾವ ಜಾಗದಲ್ಲಿ ನಾನು ಇದು ಹಾಕಿದ್ದೆ ನೋಡಿ, ಆ ಜಾಗದಲ್ಲಿ ಮಾಸ್ಕ್ ಹಾಕಿದ ಜಾಗದಲ್ಲಿ ಇದನ್ನು ಚಂದ ಮಾಡಿ ಹೀಗೆ ಹಾಕ್ಕೊಳ್ಬೇಕು. ನೋಡಿ, ನೀವು ಒಂದು ವೇಳೆ ಇಡೀ ಮುಖಕ್ಕೆ ಹಚ್ಕೊಂಡಿದ್ರೆ ಇಡೀ ಮುಖಕ್ಕೆ ಕೂಡ ಹಚ್ಕೋಬೋದು ಅಲೋವೆರಾ, ಏನು ಪ್ರಾಬ್ಲಮ್ ಇಲ್ಲ. ದಿನ ನೋಡಿದ್ರಲ್ಲ, ಕಡಿಮೆ ಖರ್ಚಲ್ಲಿ ನೋವೇ ಆಗದೆ, ಒಂದು ಚೂರು ಕೂಡ ನೋವು ಆಗದೆ ರೀತಿಯಲ್ಲಿ ಬ್ಲ್ಯಾಕ್ ಹೆಡ್ಸನ್ನು ಹೇಗೆ ತೆಗೆಯುವುದಂತ ಹೇಳ್ಕೊಂಡು ನಾನು ಹೇಳಿಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಈ ವಿಡಿಯೋನನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ. 13 ವರ್ಷ ಆಗಿದೆ ಅಂತ ಹೇಳಿದರೆ ಅವರ ಮನೆಯಲ್ಲಿ ನಿಮ್ಮ ಯಾವುದಾದ್ರೂ ರಿಲೇಟಿವ್ಸ್ ಆಗಲಿ, ಫ್ರೆಂಡ್ ಆಗಲಿ, ಯಾರದೇ ಮನೆಯಲ್ಲಾಗಲಿ 13 ವರ್ಷದ ಮೇಲಿನ ಮಕ್ಕಳು ಇದ್ದರು ಅಂತ ಹೇಳ್ಕೊಂಡಾದರೆ ಆ ಟೈಮಲ್ಲಿ ಸ್ಟಾರ್ಟ್ ಆಗುತ್ತಲ್ವ, ಆ ಟೈಮಲ್ಲೇ ಹಚ್ಚಲಿಕ್ಕೆ ಹೇಳಿ ಅವ್ರ ಹತ್ರ. ಮತ್ತು ಇದು ಎಲ್ಲ ಏಜ್ನವರಿಗೂ ಕೂಡ ಆಗ್ತದೆ. ನಾನು ಆವಾಗ ಹೇಳಿದೆ, ಅಂದರೆ ಚಿಕ್ಕಮ್ಮ ಇದು ಏಜ್ನವರಿಗೆ ಮಾತ್ರ ಅಲ್ಲ, ಆಯಿತಾ, 60 ವರ್ಷ 70 ವರ್ಷ ಆದವರಿಗೂ ಕೂಡ ಈ ಮೂಗಿನಲ್ಲೆಲ್ಲ ಇರ್ತದೆ ಬ್ಲ್ಯಾಕ್ ಹೆಡ್ಸ್. ಆದ ಕಾರಣಕ್ಕೆ ಎಲ್ಲ ಈ ಏಜ್ನವರು ಕೂಡ ಇದನ್ನು ಬಳಸ್ಬೋದು. ಅಂಥವರಿಗೆಲ್ಲರಿಗೂ ಇದು ಈ ವಿಡಿಯೋನನ್ನು ಶೇರ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ಇದನ್ನ ಉಪಯೋಗಿಸಿದ ನಂತರ ಕಮೆಂಟ್ ಮಾಡಿ ಹೇಗೆ ಆಗಿದೆ ಅಂತ ಹೇಳ್ಕೊಂಡು ಹೇಳಿ. ಮತ್ತು ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.